ಸಚಿವ ಎನ್ ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ನಡೆಯುತ್ತಿದ್ದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತ ಕಟ್ಟೆ ಒಡೆದು 3 ವರ್ಷಗಳಾದರೂ ಕೂಡ ಅಭಿವೃದ್ಧಿ ಕಾರ್ಯ ಮಾಡಿಲ್ಲ ಅಂತ ಆಕ್ರೋಶವನ್ನು ಹೊರಹಾಕಿದಂಥ ಘಟನೆ ಇಂದು ಮಂಗಳವಾರ ಮಧ್ಯಾಹ್ನ ಕೆಆರ್ಪೇಟೆ ಪಟ್ಟಣದ ಟಿಎಪಿಸಿಎಂಎಸ್ ಆವರಣದಲ್ಲಿ ನಡೆದಿದೆ. ಕೆಆರ್ಪೇಟೆ ತಾಲೂಕಿನ ಕಸಬಾ ಹೋಬಳಿಯ valageremenasa ಗ್ರಾಮದ ಕೈ ಕಾರ್ಯಕರ್ತ ನಾಗೇಂದ್ರ ಸಭೆಯಲ್ಲಿ ಸಚಿವರಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನಮ್ಮೂರಿನ ಕೆರೆಯ ಚೆಕ್ ಡ್ಯಾಂ ಹಾಗೂ ಏರಿ ಸರಿಪಡಿಸದಿದ್ದಕ್ಕೆ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದು, ಅಧಿಕಾರಿಗಳು ನಾಗೇಂದ್ರನನ್ನ ಸಮಾಧಾನಪಡಿಸಲು ಮುಂದಾದರು. ಈ ವೇಳೆ ಕೈ ಕಾರ್ಯಕರ್ತ ನಾಗೇಂದ್ರ ಅಸಮಾಧಾನ ಹೊರಹಾಕಿದರು. ವೇದಿಕೆಯಲ್ಲಿ ಶಾಸಕ ಎಚ್ ಟಿ ಮಂಜು ಸೇರಿ ಜಿಲ್ಲಾ ಅಧಿಕಾರಿಗಳು ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಇದ್ದರು.
ಬರೀ ಭಾಷೆ ಕೇಳ್ಕೊಂಡು ಹೋಗಕ್ಕ ನಾವು? ನಾವು 40 ವರ್ಷದಿಂದ ಪಕ್ಷದಲ್ಲಿ ಸೇವೆ ಮಾಡ್ತಾ ಇದೀವಿ ಸರ್. ನಿಮ್ದು ಸೈನ್ ಆಗದೆ ಇದಕ್ಕೆ ಒಳಗಡೆ ಬಿಡ್ತಿದ್ದು ನಾನೇ ಬಂದಿದ್ದೀವಿ ನಿಮ್ಗೆ.
ನಾಗೇಂದ್ರ.
ಆ? ಕೆರೆ 22ರಲ್ಲಿ ಕೋಡಿ ಹೊಡೆದೋಗಿ, ಒಂದ್ ನಿಮಿಷ ಸರ್, ನಾನು ಮಾತಾಡ್ತೀನಿ. 5 ಕಿಲೋಮೀಟರ್ ದೂರದಿಂದ ಬರ್ತಾರೆ ನಡ್ಕೊಂಡು. 500ರಿಂದ 1000 ಎಕರೆ ಜಮೀನು ಗೊತ್ತಾ, ಹೋಗಕ್ ಆಯ್ತಾ ಇಲ್ಲ. 22ರ ಪ್ಲೇಟಲ್ಲಿ ಹೊಡೆದೋಗಿರೋದು. ದಯವಿಟ್ಟು ಇದು ಕೊಡಿ ಸರ್. ನಮ್ಮ ಚಲುವರಾಯಸ್ವಾಮಿ ಕಲ್ಸಿ ಅಂತ.
ನಾಗೇಂದ್ರ.
ಪಕ್ಕ ಹೋಗಿದೆ. ಪಕ್ಕ ಕಾಂಗ್ರೆಸ್ ಕಾರ್ಯಕರ್ತರು ನಾವು. ಏನು ಬೆಲೆ ಸಿಗ್ತಾ ಇಲ್ಲ. ನಾವೆಲ್ಲ ಈ ಕಡೆ ನಿಂತ್ಕೊಂಡು ಹೋಗ್ತಾ ಇದೀವಿ ನಾವು. ದಯವಿಟ್ಟು ಅಣ್ಣ ಚಲುವಣ್ಣವರೇ, ಗಮನಿಸಿ ನಮ್ಮನ್ನ.
ನಾಗೇಂದ್ರ. ನಾಗೇಂದ್ರ.